ನಮಸ್ತೆ ಗೆಳೆಯರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನೀವು ಯಾವುದೇ ಉದ್ಯೋಗ ಮಾಡ್ತಾ ಇರ್ಬೋದು, ಅಥವಾ ಉದ್ಯಮ ನಡೆಸ್ತಾ ಇರ್ಬೋದು, ಅಥವಾ ಸ್ವಂತ ಬಿಸ್ನೆಸ್ ಮಾಡ್ತಾ ಇರ್ಬೋದು, ಇಲ್ಲ ಕೃಷಿ ಏನಾದರೂ ಮಾಡ್ತಾ ಇರ್ಬೋದು. ಆದರೆ ನೀವು ಎಷ್ಟು ದುಡಿತಾ ಇದ್ರೂ ನಿಮ್ಮ ಜೀವನದ ತಿಂಗಳ ಕೊನೆಯಲ್ಲಿ ನನಗೆ ಏನು ನನಗಾಗಿ ಒಂದು ರೂಪಾಯಿ ಉಳಿದಿಲ್ಲ ಅನ್ನುವಂಥ ಭಾವನೆ ಮೂಡ್ತದೆ. ಆದರೆ ನಿಮಗೆ ಒಂದು ಸುಲಭವಾದ ಹಾಗೆ ನಿಮ್ಮ ಇಲ್ಲ ಅನ್ನುವ ಭಾವನೆ ಇದೆ, ಇದೆ ಅನ್ನುವ ಭಾವನೆಗೆ ಹೋಗುವಂಥ ಒಂದು ಕಾನ್ಸೆಪ್ಟನ್ನು ನಾನು ಹೇಳ್ತೇನೆ ಇವತ್ತು. ಅದು ಹೇಗಂತ ಹೇಳಿದ್ರೆ, ನೀವು ಬೇರೆ ಬೇರೆ ಅಕೌಂಟ್ಗಳನ್ನು ಇರ್ಬೋದು, ಆದರೆ ಒಂದು ಹೊಸದಾಗಿ ಒಂದು ಅಕೌಂಟನ್ನು ಮಾಡಿ ಅದರಲ್ಲಿ ಅದಕ್ಕೆ ಅಮೃತ ಕಳಶ ಅನ್ನುವಂಥ ಅದಕ್ಕೆ ಒಂದು ಹೆಸರಿಡಿ. ಈ ಹೆಸರಿಟ್ಟು ಅದರಲ್ಲಿ ನಿಮಗೆ ಎಷ್ಟು ನಿಮಗೆ ಆದಾಯ ಬರ್ತದೆ ಅದರಲ್ಲಿ ಹತ್ತು ಪರ್ಸೆಂಟ್ ಹಣವನ್ನು ಅಲ್ಲಿ ಸೇವ್ ಮಾಡ್ತಾ ಹೋಗಿ. ಸೇವ್ ಮಾಡ್ತಾ ಹೋದಾಗ ನಿಮ್ಮ ಹತ್ರ ಇಲ್ಲ ಅನ್ನುವಂಥ ಭಾವನೆಯಿಂದ ಇದೆ ಅನ್ನುವಂಥ ಭಾವನೆ ಬರ್ತದೆ. ಹಾಗೆ ಇದೆ ಅನ್ನುವಂಥ ಭಾವನೆ ಬಂದಾಗ ನಿಮಗೆ ಬೇರೆ ಬೇರೆ ರೀತಿಯ ಹಣದ ಮೂಲಗಳು ಸಿಗಲಿಕ್ಕೆ ಶುರುವಾಗ್ತದೆ. ನೀವು ಹಿಂದೆ ಎಲ್ಲ ಕೇಳಿದ್ರಿ, ನಮ್ಮ ತಾಯಂದರು ಸಾಸಿವೆ ಡಬ್ಬಿಯಲ್ಲಿ ಹಣವನ್ನು ಇಡ್ತಾ ಇದ್ರು. ಆ ಹಣವನ್ನು ಯಾವುದೇ ಕಷ್ಟದ ಸಂದರ್ಭದಲ್ಲಿ ಉಪಯೋಗಿಸ್ಕೊಳ್ತಿದ್ರು. ಆದರೆ ಇದನ್ನ ನೀವು ಯಾವತ್ತೂ ಉಪಯೋಗಿಸಬೇಡಿ. ಆವಾಗ ನೀವು ಇಲ್ಲ ಇಲ್ಲ ಅನ್ನುವಂಥ ಭಾವನೆಯಿಂದ ಇದೇ ಇದೆ ಅನ್ನುವಂಥ ಭಾವನೆಗೆ ತೆರಳ್ತೀವಿ. ಆ ರೀತಿಯ ನಿಮ್ಮ ಇಂಟರ್ ವರ್ಲ್ಡಲ್ಲಿ ಬದಲಾವಣೆ ಆದಾಗ ನಿಮಗೆ ಆದಾಯದ ಮೂಲಗಳು ಹೊಸದಾಗಿ ಸಿಗುವಂಥದ್ದಾಗ್ತದೆ. ಈ ರೀತಿ ನೀವು ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಬದಲಾವಣೆಯಾಗುವುದನ್ನು ನೋಡಿ. ಆ ನಂತರ ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರಿಗೂ ಸಹ ಶೇರ್ ಮಾಡಿ. Thank you.